ಇವತ್ತು ಪ್ರಜಾಪ್ರಭುತ್ವ ತುಂಬ ಅಪಾಯದಲ್ಲಿದೆ, ನಮ್ಮ ಸಂವಿಧಾನ ಅಪಾಯದಲ್ಲಿದೆ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಬೇಕು ಅಂದರೆ ಪಾರ್ಲಿಮೆಂಟ್ನಲ್ಲಿ ಎಡಪಕ್ಷಗಳ ಸ್ಥಾನಗಳು ಹೆಚ್ಚಾಗಬೇಕು.
ದೇಶದ ಪರಿಸ್ಥಿತಿ ಏನಿದೆ, ಕಾರ್ಮಿಕರ ಪರಿಸ್ಥಿತಿ ಏನಿದೆ, ರೈತರ ಪರಿಸ್ಥಿತಿ ಏನಿದೆ, ಕೂಲಿಕಾರರ ಪರಿಸ್ಥಿತಿ ಏನಿದೆ, ಮಹಿಳೆಯರ ಪರಿಸ್ಥಿತಿ ಏನಿದೆ, ನಮ್ಮ ಅಭಿವೃದ್ಧಿ ಯಾವ ರೀತಿಯಲ್ಲಿ ನಡೀತಾ ಇದೆ, ನಮ್ಮ ಸಮಸ್ಯೆಗಳೇನು, ಆ ಸಮಸ್ಯೆಗಳ ಪರಿಹಾರ ಏನು, ನಾವು 10 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಾಗ ಏನ್ ಮಾಡಿದ್ವಿ, ಮುಂದೆ ಏನ್ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅವರನ್ನು ಇವರು ಬೈಯೋದು, ಇವರನ್ನು ಅವ್ರು ಬೈಯೋದು, ನಮ್ಗೆ ಓಟ್ ಕೊಡಿ ಅಂತ ಹೇಳೋದು, ಈ ರೀತಿ ಮಾತಾಡ್ತಾ ಇದ್ದಾರೆ ಹೊರತು ಜನರ ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇಲ್ಲ.
ಇವತ್ತು ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೀನಿ. ನಾನು ಸ್ಪರ್ಧೆ ಮಾಡಿರ್ತಕ್ಕಂಥ ಪಕ್ಷ ಆಲ್ರೆಡಿ ಚುನಾವಣಾ ಪ್ರಣಾಳಿಕೆ ರಿಲೀಸ್ ಮಾಡಿದೆ. ನಾವು ಜನರ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡಬೇಕು, ಕನಿಷ್ಠ ಕೂಲಿ 600 ರೂಪಾಯಿ ಕೊಡಬೇಕು, ಮಹಿಳೆಯರಿಗೆ ಭದ್ರತೆ ಕಲ್ಪಿಸಬೇಕು, ರೈತರಿಗೆ ಕನಿಷ್ಠ ವೇತನ ಕಾನೂನನ್ನು ಜಾರಿಗೊಳಿಸಬೇಕು, ಯುವಜನರಿಗೆ ಉದ್ಯೋಗಾವಕಾಶಗಳು ಕಲ್ಪಿಸಬೇಕು. ಆ ನಿಟ್ಟಿನಲ್ಲಿ ಒಂದು ಶಾಸನಗಳಾಗಿ ಬರಬೇಕು. ಅದನ್ನು ಬಿಟ್ಟು ಸುಮ್ಮನೆ ನಾವು ಏನೋ ಮಾಡಿಬಿಡ್ತೀವಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ಇವತ್ತು ಪ್ರಜಾಪ್ರಭುತ್ವ ತುಂಬ ಅಪಾಯದಲ್ಲಿದೆ, ನಮ್ಮ ಸಂವಿಧಾನ ಅಪಾಯದಲ್ಲಿದೆ. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ ನಾವು ಮತದಾರರನ್ನು ಮನವಿ ಮಾಡ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಬೇಕು ಅಂದರೆ ಪಾರ್ಲಿಮೆಂಟ್ನಲ್ಲಿ ಎಡಪಕ್ಷಗಳ ಸ್ಥಾನಗಳು ಹೆಚ್ಚಾಗಬೇಕು, ಅದರಲ್ಲಿ CPMನ ಪಕ್ಷದ ಸ್ಥಾನಗಳು ಹೆಚ್ಚಾಗಬೇಕು. ಆ ಒಂದು ಇದರಲ್ಲಿ ಜನರನ್ನು ಅಪೀಲ್ ಮಾಡ್ತಾ ಇದ್ದೀವಿ, CPM ಅನ್ನು ಬೆಂಬಲಿಸಿ. ಕಾರ್ಮಿಕರ ಮಧ್ಯೆ ನಾವು ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ, ಕಾರ್ಮಿಕರ ಮಧ್ಯೆ ರಾಜಕೀಯ ಜಾಗೃತಿಯನ್ನು ನಾವು ಇದು ಮಾಡ್ತಾ ಇದ್ದೀವಿ. ನಾವು ದುಡಿಯುವ ವರ್ಗವಾಗಿ ನಾವು ಎಲ್ಲರೂ ಕೂಡ CPM ಅನ್ನು ಬೆಂಬಲಿಸಬೇಕು ಅಂತಕ್ಕಂಥದ್ದು ಇದನ್ನು ಹೇಳ್ತಾ ಇದ್ದೀವಿ. ಕಾರ್ಮಿಕರು ಕೂಡ ಸ್ಪಂದನೆ ಸಕಾರಾತ್ಮಕವಾಗಿದೆ. ಅದು ಮತ ಯಾವ ರೀತಿ ಪರಿವರ್ತನೆ ಆಗ್ತದೆ ಅಂತ ಕಾದು ನೋಡಬೇಕು. ಈಗ ಸದ್ಯಕ್ಕೆ ಗದ್ದೆಗೆ ಇರೋ ಪರಿಸ್ಥಿತಿ ಇಲ್ಲ, ನಾವು ಗೆದ್ದರೆ ಸಾಕು. ಪಾರ್ಲಿಮೆಂಟ್ನಲ್ಲಿ ಜನರ ಪರವಾಗಿ ಕಾವಲು ನಾಯಿಯಾಗಿ ನಾವು ಕೆಲಸ ಮಾಡ್ತೀವಿ.
18ನೇ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಪ್ರಚಾರದ ಭಾಗವಾಗಿ nelamangala ವಿಧಾನಸಭಾ ಕ್ಷೇತ್ರದ ಇವತ್ತು ಏನು ನಮ್ಮ CPM Communist Party of India CPMನ ಅಭ್ಯರ್ಥಿಯಾಗಿ MP ಮುನಿವೆಂಕಟಪ್ಪನವರು ಉದ್ದೇಶಿಸಿ ಇವತ್ತು ಇಡೀ ಈ ಭಾಗದ ಕಾರ್ಮಿಕರು ಮತ್ತು ಜನಸಾಮಾನ್ಯರು, ರೈತರು ಸೇರಿಕೊಂಡು ಇವತ್ತು ಮತಯಾಚನೆಗೋಸ್ಕರ ಬಹಿರಂಗ ಸಭೆಯನ್ನು ನಾವು ಏರ್ಪಡಿಸಿದ್ವಿ.
ಅವರು ನಿರ್ವಹಿಸಿದಂತ ರೀತಿ ಇದೆಯಲ್ಲ, ಅದು ಒಂದು ಕಡೆಗೆ ನಗೆಪಾಟಲಿಗೆ ಈಡು ಮಾಡಿದ್ರೆ, ಇನ್ನೊಂದು ಕಡೆಗೆ ಇವತ್ತು Covid ಸಂದರ್ಭದಲ್ಲಿ 5.5 ಲಕ್ಷ ಜನ ಪ್ರಾಣ ಕಳ್ಕೊಂಡ್ರು ಮಾತ್ರ ಅಲ್ಲ, ಕೋಟಿ ಕೋಟಿ ಕುಟುಂಬಗಳು ಇವತ್ತು ತಮ್ಮ ಆಸ್ತಿಯ ಅರ್ಧ ಭಾಗ, ಮುಕ್ಕಾಲು ಭಾಗ, ಪೂರ್ಣ ಆಸ್ತಿಯನ್ನು ಕೂಡ ಮಾರಾಟ ಮಾಡಿ ಜೀವ ಉಳಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು ಅಂತಕ್ಕಂಥದ್ದನ್ನು ಮಾಡಿದ್ರು.
ಈ ಒಂದು ಏನಿವತ್ತು ಇಡೀ ಇವತ್ತು ಎರಡು ಸಲ ಏನು NDA ಸರ್ಕಾರ ಇವತ್ತು ನಮ್ಮನ್ನು ಆಳಿದೆ. ಇವತ್ತು ಕಾರ್ಮಿಕರ ಪರವಾಗಿ ಯಾವುದೇ ಕೆಲಸಗಳನ್ನು ಕೂಡ ಮಾಡಿಲ್ಲ.
ಜನರ ಆಸ್ತಿ ಹೋಯ್ತು, ಜನರ ಪ್ರಾಣ ಹೋಯ್ತು.
ಈ ಒಂದು ಪ್ರದೇಶದಲ್ಲಿ ಇವತ್ತು ಡಾಬಾಸ್ಪೇಟೆ, nelamangala ಮತ್ತು ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ಲು, ಹೊಸಕೋಟೆ ಏನು ಅತಿ ಹೆಚ್ಚು ಕಾರ್ಖಾನೆಗಳು ಇದ್ದಾವೆ.
ಯಾರಿಗೆ ಲಾಭ ಆಯ್ತು ಅಂತ ಹೇಳಿದ್ರೆ, ಕೋವಿಡ್ಗೆ ಔಷಧಿಯನ್ನ ಕೊಡ್ತಾ ಇದ್ದಂತ ಔಷಧಿ ಕಂಪನಿಗಳು ಮಾತ್ರ ಭಾರಿ ದೊಡ್ಡ ಲಾಭವನ್ನು ಮಾಡಿಕೊಂಡ್ರು.
ಕಾರ್ಮಿಕರಿಗೆ ಕನಿಷ್ಠ ವೇತನ ಇಲ್ಲ, ಇವತ್ತು ಕಾರ್ಮಿಕರಿಗೆ ಭದ್ರತೆ ಇಲ್ಲ, ಮಹಿಳೆಯರಿಗೆ ಭದ್ರತೆ ಇಲ್ಲ.
ಇವತ್ತು ಔಷಧಿ ಕಂಪನಿಗಳು ನಮ್ಮ ದೇಶದ ಅತಿ ದೊಡ್ಡ ಶ್ರೀಮಂತರ ಪಟ್ಟಿಯಲ್ಲಿ ಇರಲಿಲ್ಲ.
ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತೇನು CPMನ ಅಭ್ಯರ್ಥಿಯಾಗಿರ್ತಕ್ಕಂಥ MP ಮುನಿವೆಂಕಟಪ್ಪನವರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಏನು ಕಣಕ್ಕಿಳಿದಾರೆ.
ಈಗ ಅವು ಅತಿ ದೊಡ್ಡ ಶ್ರೀಮಂತರ ಪಟ್ಟಿಯಲ್ಲಿ 10ನೇ ಸ್ಥಾನ, 15ನೇ ಸ್ಥಾನ, 20ನೇ ಸ್ಥಾನಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೇವೆ.
ಇವರ ಒಂದು ಬೆಂಬಲವಾಗಿ ಇಡೀ ನಮ್ಮ ಕಾರ್ಮಿಕರ ಸಮೂಹ ಮತ್ತು ರೈತ ಸಮೂಹ, ಜನಸಮೂಹ, ಮಹಿಳೆಯರ ಸಮೂಹ, ವಿದ್ಯಾರ್ಥಿ ಸಮೂಹ ಎಲ್ಲರೂ ಕೂಡ ಬೆಂಬಲ ಕೋರಿ ಇವತ್ತು ಬಹಿರಂಗ ಸಭೆಯನ್ನ ನಾವು ಮಾಡಿದ್ವಿ.
ಯಾಕೆಂತ ಹೇಳಿದ್ರೆ ಲೂಟಿ ನಡೀತು. ರೆಮಿಡಿಸಿವಿರ್ ಅಂತಕ್ಕಂತ ಒಂದು ಸಣ್ಣ ಔಷಧಿ 100-150 ರೂಪಾಯಿಗೆ ಸಿಗ್ಬೋದಾದಂತ ಒಂದು ಔಷಧಿ ಅದು 5,000ಕ್ಕೆ, 50,000ಕ್ಕೆ, ಲಕ್ಷ ರೂಪಾಯಿಗೆ ಕೂಡ ಬ್ಲಾಕ್ ನಲ್ಲಿ ಮಾರಾಟ ಮಾಡುವಂತ ಪರಿಸ್ಥಿತಿ.
ಅದೇ ಉದ್ದೇಶ ಇಡೀ nelamangala ವಿಧಾನಸಭಾ ಕ್ಷೇತ್ರದ ನಾಗರಿಕ ಬಂಧುಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಿರ್ತಕ್ಕಂಥದ್ದು, CPM ಕ್ಷೇತ್ರದ CPMನ ಅಭ್ಯರ್ಥಿಯಾಗಿರ್ತಕ್ಕಂಥ MP ಮುನಿವೆಂಕಟಪ್ಪನವ್ರನ್ನ ಗೆಲ್ಲಿಸೋದ್ರ ಮುಖಾಂತರ ಲೋಕಸಭೆ ಕಳಿಸ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದೀವಿ ಸರ್.
ಜನ ಸಾಯ್ತಾ ಇದ್ದೀವಿ. ಬದುಕಿಸ್ಕೋಬೇಕು, ಮಕ್ಕಳನ್ನ ಬದುಕಿಸ್ಕೋಬೇಕು, ತಂದೆ ತಾಯಿನ.